ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಇಬ್ಬರು ವಿಶೇಷ ವ್ಯಕ್ತಿಗಳ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅವರು ಶತಾಯುಷಿ ದಂಪತಿ, ಸಬ್ಬನಹಳ್ಳಿಯ ಬಿ ರಾಮೇಗೌಡ ಮತ್ತು ಚಿಕ್ಕತಾಯಮ್ಮ ದಂಪತಿ. ಅವರ್ಯಾರು ಅಲ್ಲ, ನಮ್ಮ ಕವಿ ಮಿತ್ರರಾದಂಥ ಸಬ್ಬನಹಳ್ಳಿ ಶಶಿಧರ್ ಅವರ ತಂದೆ ಮತ್ತು ತಾಯಿ. ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣ. ಅವರ ವಿಶೇಷತೆ, ಅವರ ವ್ಯಕ್ತಿತ್ವ ಏನು ಅನ್ನೋದನ್ನ ಅವ್ರ ಮಾತುಗಳಲ್ಲೇ ಕೇಳ್ತಾ ನಾವು ಆನಂದ ಪಡೋಣ. ನಮಸ್ಕಾರ.
ನಮಸ್ಕಾರ.
ಆ, ನಮಸ್ತೆ. ನಾನು ಚಂದ್ರಶೇಖರ ದಾಕವಳ್ಳಿ, ನಿಮ್ಮ ಮಗ ಶಶಿಧರ ಸಬ್ನಳ್ಳಿ ಅವರ ಸ್ನೇಹಿತ. ತಮಗೆ ಈಗಷ್ಟೇ ಆ, ನೂರು ವರ್ಷ ಆಯಿತು ಅಂತ ಕೇಳ್ಪಟ್ಟೆ.
ಹ್ಞೂ
ಹುಟ್ಟದ ಹಬ್ಬವನ್ನು ಕೂಡ ಎಲ್ಲ ಕುಟುಂಬ ಸಮೇತರಾಗಿ ಮಾಡಿದ್ರಿ ಅಂತ ನಾನು ತಿಳ್ಪಟ್ಟಿದ್ದೇನೆ. ಆ, ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ, ತಾವು ತುಂಬಾ ಬಹಳ ವರ್ಷಗಳಿಂದ ಗಮಕ ವಾಚನವನ್ನ ಮಾಡ್ತಾ ಬರ್ತಾ ಇದ್ದೀರಿ.
ಹ್ಞೂ
ಆ ಬಗ್ಗೆ ನನಗೆ ಬಹಳ ಕುತೂಹಲ ಇದೆ. ಅದ್ರ ಕುರಿತು ಒಂದೆರಡು ಮಾತುಗಳನ್ನ ತಾವು ಹೇಳ್ಬೋದಾ? ಯಾವ ವರ್ಷದಿಂದ ಗಮಕ ವಾಚನವನ್ನ ಮಾಡ್ತಾ ಇದ್ದೀರಿ?
ನಮ್ಗೆ ಅವೆಲ್ಲ ಜ್ಞಾಪಕ ಇಲ್ಲ ಸಾರು.
ಅವೆಲ್ಲ ನೆನಪಿಲ್ಲ. ಆದ್ರೆ ಗಮಕ ವಾಚನ ಮಾಡ್ಬೇಕು ಅಂತ ನಿಮ್ಗೆ ಬಂದ ಆಸೆ. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆದ್ದರಿಂದ ಅವೆಲ್ಲ ಜ್ಞಾಪಕ ಜ್ಞಾಪಕ ಶಕ್ತಿ ಕಮ್ಮಿ.
ಹ್ಮ್ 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 ಯಾವಾಗ ನಿಮ್ಗೆ ಗಮಕ ವಾಚನವನ್ನ ಮಾಡ್ಬೇಕು ಅಂತ ನಿಮ್ಗೆ ಸ್ಫೂರ್ತಿ ಆದದ್ದೇನು?
ಹ್ಞೂ
ಯಾವಾಗ ಅನ್ನೋದು ನೆನಪಿಲ್ಲ, ಆದ್ರೆ ಸ್ಫೂರ್ತಿ ಏನು? ಯಾಕೆ ನಾನು ಈ ಗಮಕ ವಾಚನವನ್ನ ಮಾಡ್ಬೇಕು ಅಂತ ಅನ್ನಿಸ್ತು ನಿಮ್ಗೆ?
ಆ ರೀತಿ ದೇವ್ರ ಧ್ಯಾನ ಮಾಡ್ದಂಗೆ ಆಯ್ತದೆ ಅಂತ ಹೇಳ್ಬಿಟ್ಟು ಅದನ್ನ ಪುಸ್ತಕ ತಗೊಂಡು ಕುಂತ್ಕೋವ, ಬೇರೆ ಜೊತೆ ಮಾತುಕತೆ ಆಡ್ಕೊಂಡು ಕುಂತ್ಕೊಂಡ್ರೆ ಮಾತು ಮಾತು ಬೆಳೀತಾ ಇರ್ತವೆ.
ಹ್ಮ್ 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 ಹ್ಮ್
ಆಗ ವಿರೋಧ ಬರ್ತದೆ, ಕೋಪ ಬರ್ತದೆ. ಕೋಪ ಬಂದಾಗ ಆವೇಶ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಬೇಡ, ಯಾರ ತಂಟೆನೂ ಬೇಡ, ಕುಂತ್ಕೊಂಡಿದ್ದೆ.
ಹ್ಮ್ ಹ್ಮ್
ಆ ರೀತಿ ಮಾಡ್ಕೊಂಬಿಟ್ಟು ಪುಸ್ತಕ ತಗೊಂಡು ಕೂತ್ಕೊತೀನಿ ನಾನು.
ಈ ಗಮಕ ವಾಚನದಲ್ಲಿ ಯಾವ ಕಾವ್ಯಗಳನ್ನು ಹೆಚ್ಚು ನೀವು ವಾಚನ ಮಾಡ್ತಾ ಇದ್ದೀರಿ?
ಪುಸ್ತಕ ಎಲ್ಲ ನೋಡ್ತಾ ಇದ್ದೀನಿ.
ಹ್ಮ್ ಯಾವುದು? ಮಹಾಭಾರತನ, ರಾಮಾಯಣನ?
ಮಹಾಭಾರತ
ಮಹಾಭಾರತ. ಆ ಇಡೀ ಮಹಾಭಾರತದಲ್ಲಿ ಯಾವ ಪಾತ್ರಗಳನ್ನ ನೀವು ಹೆಚ್ಚು ಓದ್ತೀರಿ?
ಎಲ್ಲಾನು ಓದ್ತೀನಿ. ಒಂದು ಓದ್ಬೇಕು ಒಂದು ಬಿಡ್ಬೇಕು ಅಂತ ಇಲ್ಲ, ಎಲ್ಲಾನು ಓದ್ತೀನಿ.
ಹ್ಮ್ ಅದು ನೀವಷ್ಟೇ ಓದ್ತಾ ಇರ್ತೀರಾ ಅಥವಾ ನೀವು ಹೊರಗಡೆ ಎಲ್ಲಾದ್ರೂ ಬೇರೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀರಾ, ಮನೆ ಮನೆಗಳಿಗೆ ಹೋಗಿ ಅಥವಾ ಬೇರೆ ವೇದಿಕೆಗಳಲ್ಲಿ?
ಮನೆ ಮನೆಗೆ ಕೂಗುದು ಹೋಗ್ತೀನಿ, ಕೂಗ್ದೇವ್ರು ಹೋಗೋದೆ.
ಹ್ಮ್ ಹ್ಮ್
ಮನೆ ನಮ್ಮ ಮನೆ ತವೇ ಕೂತ್ಕೊಂಡು ನೋಡ್ಕೋತೀನಿ.
ಹ್ಮ್ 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 ಈ ಗಮಕ ವಾಚನದ ಜೊತೆಗೆ ಬೇರೆ ಏನ್ ಮಾಡ್ತಾ ಇದ್ದೀರಾ? ವ್ಯವಸಾಯನ ಅಥವಾ ಮತ್ತೆ?
ಹ್ಞೂ, ವ್ಯವಸಾಯ.
ವ್ಯವಸಾಯನ. ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಿ?
ಈಗ ನಾವು ನಾಲ್ಕೈದು ವರ್ಷದಿಂದ ಬಿಟ್ಬಿಟ್ಟಿವಿ, ವ್ಯವಸಾಯ ಮಾಡೋಕ್ಕಾಗೋದಿಲ್ಲ, ನಡೀಕೆ ಆಗೋದಿಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ವ್ಯವಸಾಯ ಮಾಡೋದು ಬಿಟ್ಬಿಟ್ಟಿದ್ದೀವಿ.
ಹ್ಮ್ ಮೊದಲು ಏನೆಲ್ಲ ಬೆಳೀತಾ ಇದ್ರಿ ತಮ್ಮ ಜಮೀನಲ್ಲಿ?
ರಾಗಿ ಬೆಳೀತಿದ್ದು,
ಹಾ, ರಾಗಿ ಮತ್ತೆ ಈ ಬ ಕಾಳು, ಕಬ್ಬು ಬ ಕಬ್ಬು ಭತ್ತ ಎಲ್ಲ ಬೆಳಿ.
ಕಾಳು, ಈರುಳ್ಳಿ ಇಲ್ಲ ಇಲ್ಲ, ಕಬ್ಬು ಪತ್ತು ಇಲ್ಲ, ಗದ್ದೆ ಇಲ್ಲ ನಮಗೆ, ಹೊಲ ಮಾತ್ರ.
ಹ್ಮ್ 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 ತಮಗೆ ಎಷ್ಟು ಮಕ್ಕಳು?
ನಮಗೆ ಎಂಟು ಮಕ್ಕಳು.
ಎಂಟು ಮಕ್ಕಳು. ಓ, ತುಂಬಾ ದೊಡ್ಡ ಕುಟುಂಬ.
ಹೌದು.
ಹಾ, ಎಲ್ಲ ಒಟ್ಟಿಗೆ ಇದಾರ ನಿಮ್ ಜೊತೆನಲ್ಲೇ?
ಎಲ್ಲ ಹೆಣ್ಮಕ್ಳು ಮದುವೆ ಮಾಡ್ಬಿಟ್ಟು ಅವರು ಅವ್ರವ್ರು ಗಂಡಂದಿರ ಮನೇಲಿ ಅವ್ರೆ.
ಹ್ಮ್.
ಇನ್ನು ನಾಲ್ಕು ಜನ, ಐದು ಐದು ಜನ ಗಂಡು ಮಕ್ಕಳು. ಐದು ಜನದಲ್ಲಿ ಒಬ್ಬ ಹೋಗ್ಬಿಟ್ಟ, ಎರಡನೇ ಮಗ ಹೋಗ್ಬಿಟ್ಟ.
ಹ್ಮ್ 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 ಇರ್ಲಿ ಇರ್ಲಿ ಇರ್ಲಿ, ಸಹಜ ಅದು.
ಒಳ್ಳೆ ಒಳ್ಳೆ ಮಗ ಕಣಪ್ಪ ಅವನು.
ಹ್ಮ್ ಹ್ಮ್
ನಾನು ಒಳ್ಳೆಯವನು.
ಹ್ಮ್ ಹ್ಮ್ ಏನಾಗಿದ್ರು ಅವರು?
ಏನು ಆಗಿಲ್ಲ ಅವನು.
ವ್ಯವಸಾಯ ಮಾಡ್ತಿದ್ರ ಅಥವಾ ಬೇರೆ ಏನಾದ್ರು ಕೆಲಸದಲ್ಲಿ ಇದ್ರ?
ಇಲ್ಲ ಇಲ್ಲ ಇಲ್ಲ, ಫೈನಾನ್ಸ್ ಮಾಡ್ತಿದ್ದ, ಫೈನಾನ್ಸ್.
ಫೈನಾನ್ಸ್ ಮಾಡ್ತಾ ಇದ್ರು. ಹ್ಮ್. ಸೊ ಹಾಗಾಗಿ ನೀವು ಈಗ ಈ ವಾಸ ಇರೋದು ಸೊಬ್ನಹಳ್ಳಿನಲ್ಲ?
ಹೌದು.
ಹಾ. ಈಗ ಈ ವಯಸ್ಸಿನಲ್ಲಿ, ಈಗ ಕಳೆದ ನಾಲ್ಕು ವರ್ಷದಿಂದ ವ್ಯವಸಾಯ ಮಾಡ್ತಿಲ್ಲ ಅಂತ ಹೇಳ್ತಿದ್ದೀರಿ. ಈ ಸಂದರ್ಭದಲ್ಲಿ ಹೇಗೆ ನಿಮ್ಮ ಜೀವನವನ್ನ ಕಳೀತಾ ಇದ್ದೀರಿ? ಸಮಯವನ್ನ ಹೇಗೆ ಕಳೀತಾ ಇದ್ದೀರಿ?
ಸೊಸೈಟಿಲಿ ಒಂದಷ್ಟು ಅಕ್ಕಿ ಕೊಡ್ತಾರೆ, ಸಾಲದ ಹೋದ್ರೆ ಕೊಂಡ್ಕೊತೀವಿ, ಕೊಂಡ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್. ಅಲ್ಲ, ನಾನು ಹೇಳೋದು ದಿನ ದಿನ ಕಳೆಯೋದು ಹೇಗೆ ಅಂತ.
ಮಕ್ಕಳು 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 ತಂದು ಕೊಡ್ತಾರೆ.
ಹ್ಮ್. ಅಲ್ಲ, ಊಟ ಊಟ ಉಪಚಾರದ ಬಗ್ಗೆ ಕೇಳ್ತಾ ಇಲ್ಲ. ದಿನ ಕಳೆಯೋದನ್ನ ಹೇಗೆ ಕಳೀತಾ ಇದ್ದೀರಿ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆ ತನಕ? ಬೆಳಗ್ಗೆ ಸೂರ್ಯ ಹುಟ್ಟು ಹುಟ್ಟುವ ಸಮಯದಿಂದ ಮುಳುಗುವ ತನಕ, ಆಮೇಲೆ ರಾತ್ರಿ ಮಲಗ್ತೀರಾ, ಬೆಳಗ್ಗೆ ಎಲ್ಲ ಹೇಗೆ ಸಮಯವನ್ನ ಕಳೀತಾ ಇದ್ದೀರಾ?
ಮನೆ ಹತ್ರ ಬೇರೆ ಜಮೀನು, ಆ ಥರ ನಮ್ಮ ಸಂಬಂಧದ್ದು ನಮ್ಮ ಮನೆ ಪಕ್ಕದಲ್ಲದೆ, ಅದಕ್ಕೆ ಒಂದಷ್ಟು ಅದು ಮೆಣಸು ಸಸಿ ಮತ್ತು ಟೊಮೆಟೊ ಸಸಿ, ಅಲ್ಲಿಂದ ಬೀನ್ಸು ಸಸಿ ಹಾಕೊಂಡಷ್ಟು ನೀರು ಹಾಕ್ತೀವಿ.
ಹ್ಮ್ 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 ಹ್ಮ್
ನೀರು ಹಾಕಾದ್ಮೇಲೆ ಮನೇಲಿ ಏನೋ ಅಂಬಲಿ ತುಂಬೆ ಸೊಪ್ಪು ಮಾಡಿರ್ತಾರಲ್ಲ, ಅದು ಕೊಡ್ತಾರೆ, ಸೇವನೆ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಗಳಿಗೆ ಹೊರಗಡೆ ತಿರ್ಗಾಡ್ಕೊಂಬರ್ತೀನಿ. ತಿರ್ಗಾಡಬೇಕು, ತಿರ್ಗಾಡದೆ ಹೋದರೆ ಮಂಡಿ ನರ ನೋವು ಬಂದ್ಬಿಡ್ತದೆ.
ಹ್ಮ್
ಆದ್ಮೇಲೆ ಒಂದು ಗಳಿಗೆ ಒಂದು ಅರ್ಧ ಗಂಟೆ ಟೈಮು ತಿರ್ಗಾಡ್ತೀನಿ, ಆಮೇಲೆ ಬರ್ತೀನಿ.
ಹ್ಮ್ ಹ್ಮ್
ಆಮೇಲೆ ಬಂದು ಪುಸ್ತಕ ತಗೊಂಡು ಕುಂತ್ಕೊತೀನಿ. ಬೇಜಾರಾದ ಗಂಟೆ ನೋಡ್ತೀನಿ. ಬೇಜಾರಾದ್ಮೇಲೆ ಹೋಗ್ತೀನಿ, ಒಂಚೂರು ತಿರ್ಗಾಡ್ಕೊಂಡ್ಬರ್ತೀನಿ. ಯಾರ ಜೊತೇಲಿ, ಸ್ನೇಹಿತರ ಜೊತೇಲಿ ಎರಡು ಮಾತಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಮ್ ಹ್ಮ್
ಆವಾಗ ಒಂದು ಅರ್ಧ ಗಂಟೆ ಟೈಮು ನಿದ್ರೆ ಮಾಡ್ತೀನಿ. ತಿರ್ಗಿ ಏಳ್ತೀನಿ. ಎದ್ದ ಮೇಲೆ ಅದೇ ಪುಸ್ತಕ ತಗೊಂಡು ಕುಂತ್ಕೊತೀನಿ. ಅದೇ ನನ್ನ ವೃತ್ತಿ.
ನಿಮ್ಮ ಮಗ ಶಶಿಧರ್ ಅವರು, ಸಬ್ನಳ್ಳಿ ಶಶಿಧರ ಅಂತೇಳಿ ಎಲ್ಲ ಕಡೆ ಲೇಖಕರಾಗಿ ಕವಿಯಾಗಿ ಗುರುತಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರು ಇವತ್ತಷ್ಟೇ ಹದಿನೇಳನೇ ಕೃತಿಯನ್ನ ಬಿಡುಗಡೆ ಮಾಡಿದ್ರು.
ಹ್ಞೂ
ಅವರ ಎರಡನೇ ಕವನ ಸಂಕಲನ ಭಾವಸೆಲೆ ಇವತ್ತು ಬಿಡುಗಡೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈ ಬಗ್ಗೆ, ತಮ್ಮ ಮಗನ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಒಳ್ಳೆ ಕೆಲಸ ಮಾಡ್ತಾವನೆ ಇದನ್ನು ಅನ್ನಿಸ್ತು ಅಷ್ಟೇ. ಹ್ಞೂ ಒಳ್ಳೆ ಕೆಲಸ ಮಾಡ್ತಾವನೆ, ಪರವಾಗಿಲ್ಲ ಅಂತ ಹೇಳ್ಕೊಂಡೆ.
ಹ್ಮ್ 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 ಈ ತರ ನಿಮ್ಮ ಮಕ್ಕಳಲ್ಲಿ ಬೇರಾದ್ರೂ ಸಾಹಿತ್ಯದ ಆಸಕ್ತಿ ಇರೋರು ಇದ್ದಾರಾ?
ಇನ್ಯಾರೂ ಇಲ್ಲ, ಇನ್ಯಾರೂ ಇಲ್ಲ, ಇವನೊಬ್ಬನೇ ಆ ಕೆಲಸ ಮಾಡೋದು.
ಹ್ಮ್ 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 ಹಾಗೆ ನಿಮ್ಮ ಶ್ರೀಮತಿಯವರು ಚಿಕ್ತಾಯಮ್ಮವರು ನಿಮ್ಮ ಜೊತೆ ಎಂಬತ್ತೈದು ವರ್ಷ, ಅವ್ರಿಗೂ ಎಂಬತ್ತೈದು ವರ್ಷ, ಎಪ್ಪತ್ತು ವರ್ಷ ದಾಂಪತ್ಯ ಜೀವನವನ್ನ ಒಟ್ಟಾಗಿ ಕಳೆದಿದ್ದಾರೆ.
ಹ್ಞೂ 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 ಹ್ಞೂ
ನಿಮ್ಮ ಹಾಗೇನೆ ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿದ್ದಾರೆ. ಅವ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಏನೂ ಇಲ್ಲ, ಏನೂ ಇಲ್ಲ.
ಏನಾರು ಹೇಳ್ಬೇಕಲ್ಲ, ಎಪ್ಪತ್ತು ವರ್ಷ ನಿಮ್ ಜೊತೆ ಇದಾರಲ್ಲ.
ಇದು ಇದ್ರೆ ನಾವೇನು ನಾವು ಚಾಟ ಮಾಡ್ತೇವಲ್ಲ ನಾವು.
ಹೇಗೆ ನಿಮ್ಗೆ ಸಹಕಾರ ಮಾಡಿದ್ರು? ನಿಮ್ಗೆ ಹೇಗೆ ನಿಮ್ಮ ಜೀವನದಲ್ಲಿ ಅವರು ಸಹಾಯ ಮಾಡಿದ್ರು? ಹೇಗೆ ಕುಟುಂಬವನ್ನ ನಿರ್ವಹಣೆ ಮಾಡಿದ್ರು?
ಅಯ್ಯೋ, ಅವನು ಏನು ಸಹಾಯ ಮಾಡುವುದ ನಮಗೆ? ನಾನೇ ಯಾಕೆ ಕೇಳ್ದಾರ, ನಾನೇನು ಮಾಡಲ್ಲ ಅಂತಾಳೆ.
ಹ್ಮ್ ಈಗಲ್ಲ, ಈಗ ಅವ್ರಿಗೆ ಹೇಳಕ್ಕಾಗ್ತಿಲ್ಲ, ವಯಸ್ಸಾಗಿದೆ ನಿಮ್ಮಷ್ಟೇ. ಆದ್ರೆ ಈ ಎಪ್ಪತ್ತು ವರ್ಷದಲ್ಲಿ ನಿಮ್ಮ ಕುಟುಂಬವನ್ನ ಹೇಗೆ, ಎಂಟು ಮಕ್ಕಳನ್ನ ಹೇಗೆ ಎತ್ತಿ ಸಾಕಿ ಸಲುಹಿದ್ರು, ಹೇಗೆ?
ಅವನು ನಾನೆಲ್ಲ ಸಾಕುನು, ಭಗವಂತ ನಾನೆಲ್ಲ ಸಾಕುನು.
ಹ್ಮ್ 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 ಹ್ಮ್
ನನಗೂ ಅವನೇ, ನನ್ನ ಮಕ್ಳಿಗೂ ಅವನೇ. ನನಗೆ ಬೇರೆಯವ್ರು ಯಾರು ಮಾಡ್ತಾರೆ ಅಂತ ಇಲ್ಲ.
ಹ್ಮ್ ಆಗ್ಲಿ, ಈ ಸಂಸಾರ ಅಂದ್ಮೇಲೆ, ಕುಟುಂಬ ಅಂದ್ಮೇಲೆ ಜವಾಬ್ದಾರಿಗಳು ಇರ್ತಾವಲ್ಲ, ಅದು ಆ ಜವಾಬ್ದಾರಿನ ಹೇಗ್ ನಿಭಾಯಿಸಿದ್ರು ಅದನ್ನ ಹೇಳಿ.
ಹ್ಞೂ
ನೀವು ಒಡನಾಟ ಜೊತೆಲಿದ್ದವರು ಹಗಲು ರಾತ್ರಿ ಹಿಂಗ್ ಹೇಳಿ.
ಹ್ಞೂ
ನಿಮ್ಮ ಚಿಕ್ಕತಾಯಮ್ಮವರು, ನಿಮ್ಮ ಮಡದಿ.
ಸರಿ, ಅವ್ರಿಗೆ ಕೋಪ ಬಂದಾಗ ನಾನು ಸಹಿಸ್ಕೋಬೇಕು, ನನ್ನ ಕೋಪ ಬಂದಾಗ ಅವ್ರು ಸಹಿಸ್ಕೋಬೇಕು. ಆ ರೀತಿ ಇದ್ದರೆ ಸಂಸಾರ, ಅಂದರೆ ಒಡೆದೋಗ್ತದೆ ಸಂಸಾರ.
ಹ್ಮ್ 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 ಹ್ಮ್
ಹ್ಞೂ
ಆಯ್ತು. ಈಗ ನಿಮ್ಮ ಮಗ ತುಂಬಾ ತಡವಾಗಿ ಇತ್ತೀಚೆಗಷ್ಟೇ ಒಂದ್ ಎರಡು ಮೂರು ವರ್ಷದಿಂದ ಮದುವೆ ಆಗಿದ್ದಾರೆ.
ಹ್ಞೂ
ನಮ್ಮ ರಾಜ್ಯದ ಉತ್ತರ ಕರ್ನಾಟಕದ ಹೆಣ್ಣು ಮಗಳು, ಅವರನ್ನ ನಮ್ಮ ನೀವು ಸೊಸೆಯಾಗಿ ಸ್ವೀಕರಿಸಿದ್ರಿ.
ಹ್ಞೂ
ಅವ್ರ ಬಗ್ಗೆ ಹೇಳಿ, ಏನ್ ಅನ್ಸುತ್ತೆ ಆ ನಿಮ್ಮ ಸೊಸೆ ರೇಖಾ ಮೇಡಮ್ ಬಗ್ಗೆ?
ಏನಿಲ್ಲ, ಹುಡುಗಿ ಹುಡುಗಿ ಒಳ್ಳೆ ಒಳ್ಳೆ ಹುಡುಗಿ ಕಣಪ್ಪ, ಸೊಸೆ ಒಳ್ಳೆ ಹುಡುಗಿ, ತಪ್ಪೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕಂಡವ್ರ ಮಕ್ಕಳು ಉಂಟು ನಾವು ಅಲ್ಗಳಿಕ್ಕೆ ಆಗುದಿಲ್ಲ.
ಹ್ಮ್
ದೇವರು ನಮ್ಮ ಬಾಯಿ ಮುನ್ನಾಕ್ಬಿಡ್ತಾನೆ ಏನಪ್ಪ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅವಳು ಒಂದು ಸೊಸೆಯಲ್ಲ ಮಗಳು.
ಹ್ಮ್ ಸೊಸೆ ಎಲ್ಲ ಮಗಳು ಅಂತ ಇದ್ದೀರಿ. ಹ್ಮ್
ನಾನು ಐದು ಜನ ಸೊಸೆಯರು, ಐದು ಜನ ಮಗಳಿಗೆ ಮಕ್ಳು ಕಂಡಂಗೆ ಕಾಡೋದು.
ಹ್ಮ್ ಹ್ಮ್ ಐದ್ ಜನನು ಮಕ್ಕಳೇ.
ಮೂರು ಜನ ಹೆಣ್ಮಕ್ಳು ನನ್ಗೆ ಕೊಡ್ತವು, ಅವು ಕಂಡು ಕಂಡವ್ರು ಕೊಡ್ತವ್ರು.
ಹ್ಮ್ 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 ಹ್ಮ್
ಅವರು ಐದು ಜನ, ನಾನು ಮೂರು, ಎಂಟು ಜನ ಮಕ್ಕಳು ನನಗೆ ಹೆಣ್ಣು ಮಕ್ಕಳು.
ಹ್ಮ್ ಹ್ಮ್
ಆ ರೀತಿ ಭಾವನೆ ಮಾಡ್ಕೊಂಡಿದ್ದು ನಾನು.
ಹ್ಮ್ ಹ್ಮ್
ಇದ್ರಲ್ಲಿ ತಪ್ಪಾದ್ರೆ ತಪ್ಪಲ್ಲವಯ್ಯ ಅಂತಲ್ಲಿ, ಸರಿಯಾದ ಸರಿ ಕಣೆ ಅಂತಲ್ಲಿ.
ಇಲ್ಲ, ಸರಿ ಇದೆ, ಸರಿಯಾಗಿ ಹೇಳ್ತಾ ಇದ್ದೀರಾ. ಈಗ ತಾವು ಪ್ರತಿನಿತ್ಯ ಏನು ಗಮಕ ವಾಚನ ಮಾಡ್ತಿರಲ್ಲ, ನಿಮಗೆ ಇಷ್ಟವಾದಂತ ಮಹಾಭಾರತದ ಯಾವ್ದಾದ್ರು ಒಂದು ಪ್ರಸಂಗ ಅದನ್ನ ನಮ್ಮ ವೀಕ್ಷಕರಿಗೆ ಹೇಳಿ, ಆ ನಿಮ್ಗೆ ಇಷ್ಟವಾದ ಒಂದು ಪ್ರಸಂಗದ ಗಮಕವನ್ನು ವಾಚನ ಮಾಡಿ
ಒಂದು ಒಂದು ಪದ್ಯ, ಒಂದು ಶ್ಲೋಕ ಹೇಳ್ತೀನಿ, ಯಾವ್ದಾದ್ರು ಒಂದ
ಹೇಳಿ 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 ಹೇಳಿ, ಆ ಕಡೆ ನೋಡ್ಕೊಂಡು ಹೇಳಿ.
ಹೇಳ್ತೀನಿ. ನರಥಿಯಾಗಿ ರಣದೊಳಗೆ ತುರಗ ನೀರಡಿಸಿರೆ, ವಾರಿಯ ಸರತಿಯನ್ನು ನಿರ್ಮಿಸಿ ಸೈಂಧವನ ಶಿರವ ಕೆಡುಕಿಸಿ ಅವನ ತಂದೆಯ ಕರತಳಕ್ಕೆ ನೀಡಿಸಿದೆ. ಮುರಘರ ಪರಮ ಸಾಹಸಿ ನೀನು ರಕ್ಷಿಸು ನಮ್ಮನ ನವರತ. ಪುರುಷನ ಸುತನ ಸುತನ ಸಹೋದರನ ಕೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ತುಳ ಭುಜ ಬರದಿ ಕಾದಿ ಗೆಲಿದ ನನ್ನ ಅಣ್ಣನವ್ಯಯ ನಾದಿನಿಯ ಜಠರದಲ್ಲಿ ಜನಿಸಿದ ನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ.
ವೀಕ್ಷಕರೇ, ನಾವು ಕೇಳಿದ್ವಲ್ಲ, ನಮ್ಮ ಸಬ್ಬನಹಳ್ಳಿಯ ಬಿ ರಾಮೇಗೌಡರು ಮತ್ತು ಅವರ ಧರ್ಮಪತ್ನಿ ಚಿಕ್ತಾಯಮ್ಮ ಅವರು ಅವರ ಅಮೂಲ್ಯದ ದಾಂಪತ್ಯದ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ. ಗಮಕಿಗಳು ರಾಮೇಗೌಡರು ಪ್ರತಿನಿತ್ಯ ಗಮಕ ವಾಚನವನ್ನು ಮಾಡ್ತಾ ತುಂಬ ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದಾರೆ. ಅವರಿಗೆ ನಾವೆಲ್ಲ ಶುಭ ಕೋರುತ್ತಾ, ಅವರು ಮತ್ತಷ್ಟು ಕಾಲ, ಈಗಾಗಲೇ ನೂರು ವರ್ಷವನ್ನ ದಾಟಿದ್ದಾರೆ, ಇನ್ನಷ್ಟು ವರ್ಷಗಳು ಆರೋಗ್ಯದಿಂದ ಇರಲಿ ಅಂತೇಳಿ ಕೇಳ್ಕೊಳ್ತಾ ಅವ್ರಿಗೆ ಶುಭವನ್ನು ಕೋರೋಣ. ಈಗ ಅವರು ತಮ್ಮ ಶ್ರೀಮತಿಯವರಿಗೆ ತಮ್ಮ ಪ್ರೀತಿಯಿಂದ ಒಂದು ಆಶೀರ್ವಾದವನ್ನು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಞೂ
ಬಿಡಿಸಿ. ಹೀಗೆ ನಮ್ಮೆಲ್ಲ ಸಮಾಜದ ಎಲ್ಲ ದಂಪತಿಗಳು ಚಿರಕಾಲ ನೂರು ಕಾಲ ಬಾಳಲಿ ಅಂತ ಹೇಳ್ತಾ, ಇವರ ಅರ್ಥಪೂರ್ಣ ಬದುಕು ನಮ್ಮದಾಗಲಿ ಅಂತ ಆಶಿಸುತ್ತಾ ಅವರಿಗೆ ಕೊನೆಯದಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಕ್ಕಳಲ್ಲಿ ಒಬ್ಬರಾದಂಥ ಶಶಿಧರ ಸಬ್ನಳ್ಳಿ ಮತ್ತು ಅವರ ಶ್ರೀಮತಿ ರೇಖಾ ಶಶಿಧರ್ ಅವರನ್ನ ಕೇಳ್ಕೊಳ್ಳೋಣ. ನಿಮಗೂ ಕೂಡ ಈ ಶತಾಯುಷಿ ದಂಪತಿ ತಂದೆ ತಾಯಿಗಳ ಸುಪುತ್ರರಾಗಿ ನೀವು ಇದ್ದೀರಿ, ಸಮಾಜಕ್ಕೆ ಒಳ್ಳೆಯದನ್ನು ಕೊಡ್ತಾ ಇದ್ದೀರಿ, ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇನೆ.
ನಿಮಗೂ ಕೂಡ ಶುಭವಾಗಲಿ.
ವೀಕ್ಷಕರೇ, ಸಬ್ನಹಳ್ಳಿ ಬಿ ರಾಮೇಗೌಡರು ಕೇವಲ ಗಮಕ ವಾಚಕರು ಅಷ್ಟೇ ಅಲ್ಲ, ಅವರು ನಾಟಿ ವೈದ್ಯರು ಕೂಡ. ಹಾಗೆಯೇ ಶನಿ ಮಹಾತ್ಮ ಕಥೆಯನ್ನು ಕೂಡ ಅರ್ಥಪೂರ್ಣವಾಗಿ ಆ, ಹೇಳುತ್ತಾ ಎಲ್ಲರನ್ನ ಭಕ್ತಿಭಾವದಲ್ಲಿ ನಾಟಿ ವೈದ್ಯರೂ ಆಗಿರುವ ರಾಮೇಗೌಡರು ಗ್ರಾಮೀಣ ಪ್ರದೇಶದಲ್ಲಿ ಹಾವು ಕಡಿತಕ್ಕೊಳಗಾಗುವಂಥ ವ್ಯಕ್ತಿಗಳಿಗೆ ತಕ್ಷಣ ತುರ್ತು ಚಿಕಿತ್ಸೆಯನ್ನು ನೀಡಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರ ಜೀವ ರಕ್ಷಣೆಯನ್ನು ಮಾಡಿ ದೊಡ್ಡ ಉಪಕಾರವನ್ನು ಮಾಡ್ತಾ ಇದ್ದಾರೆ. ಬಿ ರಾಮೇಗೌಡರ ಎಂಟು ಜನ ಮಕ್ಕಳಲ್ಲಿ ಒಬ್ಬರಾದವರು ಸಬ್ಬನಹಳ್ಳಿ ಶಶಿಧರ್ ಅವರು. ನಮಗೆಲ್ಲ ಅವರು ಕವಿಗಳಾಗಿ ಲೇಖಕರಾಗಿ ಚಿರಪರಿಚಿತರು. ಈಗಷ್ಟೇ ಹದಿನೇಳನೇ ಕೃತಿಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಈಗ ಬಿಡುಗಡೆಯಾದ ಕೃತಿ ಭಾವಸೆಲೆ. ಎಲ್ಲ ಕವಿತೆಗಳನ್ನ ಬಹಳ ಅತ್ಯುತ್ತಮವಾಗಿ ಬರೆದು ಈ ಲೋಕಕ್ಕೆ ಅರ್ಪಿಸಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ತಾ, ಅವರ ಶತಾಯುಷಿ ತಂದೆ ತಾಯಿಗಳಿಂದ, ಅವರ ಆಶೀರ್ವಾದದಿಂದ ಮತ್ತು ಎಲ್ಲ ಓದುಗರ ಪ್ರೀತಿಯಿಂದ ಅವರು ಸಾಹಿತ್ಯದಲ್ಲಿ ಮತ್ತಷ್ಟು ಕೃಷಿಯನ್ನು ಮಾಡಲಿ, ಮತ್ತಷ್ಟು ಕೃತಿಗಳು, ಮೌಲಿಕ ಕೃತಿಗಳು ಪ್ರಕಟ ಆಗಲಿ, ಈ ಸಮಾಜಕ್ಕೆ ಒಂದು ಒಳ್ಳೆಯ ಕಾಣಿಕೆಯನ್ನು ನೀಡುವಂತಾಗಲಿ ಅಂತೇಳಿ ನಾನು ಆಶಿಸ್ತಾ ಅವ್ರಿಗೂ ಶುಭ ಕೋರ್ತೇನೆ. ತಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು.
ನಿಮಗೂ ಕೂಡ ಸರ್ ನಮಸ್ಕಾರ, ಶುಭವಾಗಲಿ.